ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾವಿಲ್ಲೊಂದು ಲೇಯರ್ ಪರೋಟ ಮಾಡ್ತಾಯಿದ್ದೀವಿ. ತುಂಬ ಈಸಿ, ಸುಲಭವಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 1 ಕಪ್ಪು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇದಕ್ಕೇ ನಾವೀಗ 1 ಕಪ್ನಷ್ಟು ಮೈದಾ ಹಿಟ್ಟನ್ನು ತಗೊಳ್ಳೋಣ. 1 ಕಪ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ನೀವು ನೋಡ್ಬೋದು, ಇಲ್ಲಿ ನಾನು ಅದು ಅನ್ನಪೂರ್ಣ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇದು ಮಾಮೂಲಿ ಬರುತ್ತೆ, ಅದು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ಇವೆರಡನ್ನು ನಾವು ಸೇರಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪನೇ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ ರೀ. ಇದನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಹಿಟ್ಟೊಳಗೆ 1ರಿಂದ 2 ನಿಮಿಷಗಳ ಕಾಲ ಇದನ್ನು ಈ ಥರ ಹಿಟ್ಟು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದರೆ ಪರೋಟ ಚೆನ್ನಾಗಿ ಲೇಯರ್ ಬರುತ್ತೆ, ಸಾಫ್ಟಾಗಿರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇದನ್ನು ಚೆನ್ನಾಗಿ ಈ ಥರನೇ ನಮ್ಮದು ಹಿಟ್ಟನ್ನು ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ನೋಡ್ಬೋದು. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಇವಾಗ ನಾನಿಲ್ಲಿ 1 ಬೌಲ್ನಷ್ಟು ನೀರನ್ನು ತೊಗೊಂಡಿದ್ದೇನೆ. ಅಂದರೆ ಇದಕ್ಕೆ ನೋಡಿರಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕ್ರಿ. ಅಂದರೆ ಇದು ಚೆನ್ನಾಗಿ, ಅಂದರೆ ಪೂರ್ತಿ ಇದು ಹಿಟ್ಟು ಸ್ವಲ್ಪ ಬೇರೆಯೇ ಇರುತ್ತೆ ಮೆಥಡ್ ಇದು. ಈ ಥರನೇ ಫಸ್ಟಿಗೆ ಹಿಟ್ಟು ಎಲ್ಲನೂ ತೊಗೊಂಡು ಸ್ವಲ್ಪ ಇದನ್ನು ಒದ್ದೆ ಮಾಡ್ಕೊಂಡು ಈ ಥರನೇ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಂಡು ಈ ಥರ ಚೆನ್ನಾಗಿ ಸ್ವಲ್ಪ ಕಲಿಸ್ಬೇಕು. ಇವಾಗ ನಮ್ಮದು ಹಿಟ್ಟು ಸ್ವಲ್ಪ ಗಟ್ಟಿ ಗಟ್ಟಿನೇ ಇದು ಕಲಿಸ್ಬೇಕ್ರಿ. ಅಂದರೆ ಹದವಾಗಿ ಬರಬೇಕಂದ್ರೆ ಸ್ವಲ್ಪ ನಾವು ಗಟ್ಟಿ ಗಟ್ಟಿನೇ ಚೆನ್ನಾಗಿ ಈ ಥರನೇ ಕಲಿಸ್ಬೇಕು. ಇನ್ನೊಂದು ಸ್ವಲ್ಪನೇ ನೀರು ಹಾಕೋಣ. ಅಂದರೆ ನೀರು ನೋಡಿಬಿಟ್ಟು ಹಾಕ್ಕೋಬೇಕಂದ್ರೆ 1-2 ಟೇಬಲ್ ಸ್ಪೂನ್, 3 ಟೇಬಲ್ ಸ್ಪೂನ್ ನೋಡಿ ನೋಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಇದು ಸ್ವಲ್ಪ ಕಲಿಸ್ಬೇಕಾದ್ರೆ ಒಂದು 5 ನಿಮಿಷಗಳ ಕಾಲ ಕಲಿಸಿದ್ರೆ ಸಾಕು. ಇವಾಗ ನಮ್ಮದು ಕಲಿಸ್ಕೊಂಡ್ವಿ ಸ್ವಲ್ಪನೇ ಲೂಸಾಗಿ, ಅಂದರೆ ತುಂಬ ಗಟ್ಟಿಗಿಲ್ಲ ನಮ್ಮದು, ಸ್ಮೂತಾಗಿದೆ. ಇಲ್ಲಿ ನೋಡ್ಬೋದು, ಇನ್ನೂ ಇಷ್ಟು ನೀರು ಉಳಿತ್ರಿ. ಸ್ವಲ್ಪನೇ ಒಂದು 5 ಟೇಬಲ್ ಸ್ಪೂನ್ ಆಗಷ್ಟು ನೀರನ್ನು ಉಳಿಸ್ಕೊಂಡಿದ್ದೇವೆ. ಅಂದರೆ ಇಷ್ಟಾದರೆ ಸಾಕು. ಇದಕ್ಕೆ ನೋಡಿರಿ, ಸ್ವಲ್ಪನೇ ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಅಂದರೆ ಇದು ನೋಡಿರಿ ಸ್ವಲ್ಪ ಒರಟು ಒರಟಾಗಿ ಬರಲ್ಲ, ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಚೆನ್ನಾಗಿ ಇದನ್ನು ಸ್ವಲ್ಪನೇ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ಕಲಸಿ ನಾವು ರೆಡಿಯಾಗಿದೆ ನೋಡಿರಿ, ಇಷ್ಟು ಸ್ಮೂತಾಗಿದೆ ಹಿಟ್ಟು. ಇದಾದಮೇಲೆ ಒಂದು 10 ನಿಮಿಷ ಬಿಟ್ಟರೆ ಸಾಕು. ಟೈಮ್ ಇದ್ದರೆ 1 ಗಂಟೆ ಬಿಡ್ರಿ, ಇಲ್ಲಾಂದರೆ ಒಂದು 10 ನಿಮಿಷ ಬಿಟ್ಟರೆ ಸಾಕು. ಇವಾಗ ನೋಡ್ಬೋದು ರೀ, ಒಂದು 10 ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇಟ್ಕೊಳ್ಳೋಣ ನಾವು.
ಇವಾಗ ನೋಡೋಣ್ರಿ, ಒಂದು 10 ನಿಮಿಷ ಆಗಿದೆ. ಇವಾಗ ನಾವು ನಮಗೆ ಎಷ್ಟು ಬೇಕಷ್ಟು ನೋಡಿ ನೋಡಿನೇ ನಾವು ಇದನ್ನು ಈ ಥರ ಒಳ್ಳೆ ಅಂದರೆ ಸ್ವಲ್ಪ ಮೀಡಿಯಮ್ ಥರನೇ, ತುಂಬ ದೊಡ್ಡದೂ ಇಲ್ಲ ತುಂಬ ಚಿಕ್ಕದೂ ಇಲ್ಲ, ಈ ಥರ ತೊಗೊಂಡಿದ್ದೀನಿ. ಇವಾಗ ನೋಡ್ಬೋದು ರೀ, ನಾನು ಎಲ್ಲವನ್ನು ಈ ಥರನೇ ಉಳ್ಳೆ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾನು ಒಂದು ಉಳ್ಳೆಯನ್ನು ತೊಗೋತಾ ಇದ್ದೇನೆ. ಇವಾಗ ನಾನಿಲ್ಲಿ ಸ್ವಲ್ಪನೇ ಹಿಟ್ಟು ಹಚ್ಚಿಸ್ಕೋಬೇಕ್ರಿ. ಅಂದರೆ ತುಂಬ ಹಿಟ್ಟು ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪನೇ ಹಾಕ್ಕೊಂಡು ಈ ಥರನೇ ಲಟ್ಟಿಸ್ಬೇಕು. ಇದು ಹಿಟ್ಟು ಅಷ್ಟು ನಮಗೆ ಹಿಟ್ಟು ಡ್ರೈ ಹಿಟ್ಟೇನು ಹಾಕೋದು ಬೇಕಾಗಲ್ಲ, ಸುಮ್ಮ ಜಸ್ಟ್ ಈ ಥರನೇ ಮೇಲೆ ಕೆಳಗೆ ಅಪ್ಲೈ ಮಾಡಿದ್ರೆ ಸಾಕು. ಇದು ನೋಡ್ಬೋದು ಎಷ್ಟು ದೊಡ್ಡದಾಗುತ್ತೆ ಅಷ್ಟು ದೊಡ್ಡದು ಮಾಡಬೇಕು. ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಮೀಡಿಯಮ್ ಆಗಿ ಮಾಡ್ತಾಯಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ತೊಗೊಂಡು ಸ್ವಲ್ಪ ತೊಗೊಂಡಿನಿ, ಅಂದರೆ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನಮ್ಮದು ತುಂಬ ಹಿಟ್ಟು ನಾನು ಹಚ್ಕೊಂಡಿಲ್ಲ, ಜಸ್ಟ್ ನಮಗೆ ಲಟ್ಟಿಸ್ಲಿಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟೇ ನೋಡ್ಕೊಂಡು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿರಿ, ಇವಾಗ ಸ್ವಲ್ಪನೇ ಫಸ್ಟಿಗೆ ನಾನು ಇದನ್ನು ಹಿಟ್ಟನ್ನು ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್, ಅಂದರೆ ನಮಗೆ ಸ್ವಲ್ಪ ಲೇಯರ್ ಬರಬೇಕಂದ್ರೆ ನೋಡಿರಿ ನಾವು ಈ ಥರನೇ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇದನ್ನು ಹಿಟ್ಟನ್ನು ಈ ಥರ ಹಾಕ್ಕೊಂಡ್ಮೇಲೆ ಇದು ಬ್ರಷ್ ಅಂದರೆ ಬ್ರಷ್ ತೊಗೋಬೋದು, ಇಲ್ಲ ಅಂತಂದರೆ ಕೈಲಿಂತನೂ ಅಪ್ಲೈ ಮಾಡ್ಬೋದು. ಅಂದರೆ ನಮಗೆ ಸ್ವಲ್ಪ ಎಳೆ ಇದು ಲೇಯರ್ ಲೇಯರ್ ಬರಬೇಕಂದ್ರೆ ಸ್ವಲ್ಪ ಆಯಿಲ್ದು ಚೆನ್ನಾಗಿ ನಾವು ಈ ಥರನೇ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ನಾನು ದಪ್ಪ ದಪ್ಪ ಪಟ್ಟಿ ಥರ ಅಂದರೆ ಇದು ಮಾಡ್ಕೋತಾ ಇದ್ದೀನಿ ರೀ. ಅಂದರೆ ಸ್ವಲ್ಪ ಸಣ್ಣ ಸಣ್ಣದಿಲ್ಲ, ಇಷ್ಟಿಷ್ಟೇ ನೋಡಿ ಸೈಜು ಈ ಥರನೇ ನೋಡಿರಿ. ಬೇಕಿದ್ರೆ ಸ್ಕೇಲ್ ಬರುತ್ತಲ್ಲ ಆ ಥರನೂ ತೊಗೋಬೋದು. ಇದನ್ನು ಈ ಥರನೇ ಫಸ್ಟಿಗೆ ನೋಡಿರಿ, ಇದ್ರ ಮೇಲೆ ಈ ಥರನೇ ಇಟ್ಬಿಟ್ಟು ಈ ಥರನೇ ಮತ್ತು ಇದನ್ನು ಈ ಥರನೇ ಇದ್ರ ಮೇಲೆ ಲೇಯರ್ ಈ ಥರನೇ. ನಮಗೆ ಫೋಲ್ಡ್ ಮಾಡೋದು ಕಷ್ಟ ಅಂತಂದರೆ ಈ ಥರನೇ ನಾವು ಒಂದರ ಮ್ಯಾಗೆ ಇಟ್ಬೇಕ್ರಿ. ಇವಾಗ ನೋಡಿರಿ, ನಾವು ಇದನ್ನು ಲೇಯರ್ ಮೇಲೆ ಲೇಯರ್ ಈ ಥರನೇ ಸರಿಯಾಗಿ ಇಟ್ಕೋಬೇಕು. ಅಂದರೆ ನಮಗೆ ಬೆಳಗಿನ ಟೈಮಿಗೆ ಆಯಿತು, ಸಾಯಂಕಾಲಕ್ಕೆ ತುಂಬ ಈಸಿಯಾಗಿ ಮಾಡುವಂಥದ್ದು ರೀ. ಇದನ್ನು ಈ ಥರನೇ ಈ ಥರ ಫಸ್ಟಿಂದ ಏನಿದೆ ನೋಡಿರಿ, ಈ ಥರನೇ ಹಿಡಿದು ಈ ಥರನೇ ಫೋಲ್ಡ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಸಮ ಬರಬೇಕು ನೋಡಿರಿ, ಈ ಥರನೇ. ಅಂದರೆ ತುಂಬ ಪ್ರೆಸ್ ಮಾಡೋದಿಲ್ಲ, ಈ ಥರನೇ ಪ್ರೆಸ್ ಮಾಡಿದ್ರೆ ಸಾಕು. ಅಂದರೆ ನಮಗೆ ಲೇಯರು ಚೆನ್ನಾಗಿ ಬರುತ್ತೆ. ನೋಡ್ಬೋದು ಈ ಥರನೇ ನೋಡ್ಬೋದು. ಇದು ನಮಗೆ ಲೇಯರ್ ಈ ಥರ ಕಾಣುತ್ತೆ ಮತ್ತು ಈ ಕಡೆಯೂ ಕಾಣುತ್ತೆ. ಈ ಥರನೇ ನೋಡಿರಿ, ಸ್ವಲ್ಪನೇ ಇದು ನಾವು ಈ ಥರ ತೊಗೊಂಡ್ಬಿಟ್ಟು ಈ ಥರ ಸ್ವಲ್ಪ ಎಳೆದು ಈ ಥರನೇ ಇದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ಈ ಥರ. ಅಂದರೆ ಇದು ನೋಡ್ಬೋದು ಲೇಯರ್ ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ. ಈ ಥರನೇ ಕೂಡಬೇಕು. ಇದನ್ನು ಸ್ವಲ್ಪನೇ ಎಳೆದ್ಬಿಟ್ಟು ಇಲ್ಲಿ ಕೆಳಗಡೆ ಹಿಂದಿನ ಸೈಡು ಇದನ್ನು ಈ ಥರನೇ ಹಾಕೋಬೇಕು. ಸೊ ಈ ಥರನೇ ನೋಡಿರಿ, ಇದು ಲೇಯರ್ ಈ ಥರ ಎಳೆದು ಈ ಥರ ಸ್ವಲ್ಪನೇ ತುದಿ ತೊಗೊಂಡ್ಬಿಟ್ಟು ಇಲ್ಲೇನು ಇರ್ತದೆ ನೋಡಿರಿ, ಈ ಥರನೇ ಈ ಥರ ಹಾಕೊಂಡ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ನೋಡ್ಬೋದು ನಮ್ಮದು ಲೇಯರು ಈ ಥರನೇ ಬಂದಿದೆ. ಇವಾಗ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ನಾವು ಇನ್ನೊಂದು ಮಾಡ್ತಾಯಿದ್ದೀವಿ ರೀ, ನೋಡ್ಬೋದು. ಈ ಥರನೇ ನಾವು ಫಸ್ಟಿಗೆ ಯಾವ ಥರ ಮಾಡ್ಕೊಂಡಿದ್ದೇವಲ್ಲ ಅದೇ ಥರನೇ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಸೊ ನೋಡ್ಬೋದು ರೀ, ನಾನು ಈ ಥರನೇ ಅಂದರೆ ತುಂಬ ತೆಳ್ಳು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಚಿಕ್ಕ ಚಿಕ್ಕದು, ಅಂದರೆ ಸ್ವಲ್ಪ ಲಟ್ಟಿಸಿದ್ನು ತೆಳುವಾಗಿ ಲಟ್ಟಿಸಿದ್ದೀನಿ ರೀ, ದಪ್ಪ ಇಲ್ಲ. ಈ ಥರನೇ ಆಯಿಲ್ ಅಪ್ಲೈ ಮಾಡ್ಕೋಬೇಕ್ರಿ. ಅಂದರೆ ನಮಗೆ ಲೇಯರಾಗಿ ಬರಬೇಕು ನೋಡಿರಿ. ಇದನ್ನು ಈ ಥರನೇ ಕ್ಲೀನಾಗಿ ಈ ಥರನೇ ಜೋಡಿಸ್ಬೇಕ್ರಿ. ತುಂಬ ಅಂದರೆ ತೆಳುವಾಗಿದೆ ಇದು ಹಿಟ್ಟು, ಅಂದರೆ ಲಟ್ಟಿಸಿದ್ದು ತುಂಬ ತೆಳುವಾಗಿದೆ ಇದು. ಈ ಥರನೇ ಸ್ವಲ್ಪನೇ ಇದನ್ನು ಈ ಥರನೇ ಸ್ವಲ್ಪ ಎಳೆದು ಎಳೆದು ತೊಗೋಬೇಕ್ರಿ. ಅಂದರೆ ಸ್ವಲ್ಪ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಕೆಲವರಿಗೆ ಇಷ್ಟ ಇರುತ್ತೆ. ಅಂದರೆ ಈಗ ಮನೆಯಲ್ಲಿ ಒಂದು ಪನ್ನೀರು, ಒಂದು ಮಶ್ರೂಮು, ಚಿಕನ್ನು, ಮಟನ್ನು ಗ್ರೇವಿ ಮಾಡಿದಾಗೆ ಈ ಥರ ಒಂದು ಪರೋಟ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ, ನೋಡ್ಬೋದು. ಈ ಥರನೇ ಫೋಲ್ಡು ಸ್ವಲ್ಪನೇ ಇದನ್ನು ಈ ಥರನೇ ಇವಾಗ ನಮ್ಮದು ರೆಡಿ ಆಗಿದೆ. ಈ ಥರನೇ ನೋಡ್ಬೋದು ರೀ. ಈ ಸ್ವಲ್ಪನೇ ಇದಕ್ಕೆ ಆಯಿಲು ಅಂದರೆ ನಮಗೆ ಲೇಯರು ಬಿಟ್ಕೊಂಡು ಚೆನ್ನಾಗಿ ಬರುತ್ತೆ. ಈ ಥರನೇ ಈ ಥರ ಮಾಡಿಬಿಟ್ಟು ನೋಡಿರಿ, ಈ ಥರನೇ ಅಂದರೆ ಒಂದು 2 ಬೆಟ್ಟಾಯಿತು, 3 ಬೆಟ್ಟಾಯಿತು, ಎಷ್ಟಾಗುತ್ತೆ ಅಷ್ಟು ಒಳಗೆ ಈ ಥರನೇ ತೊಗೊಂಡ್ಬಿಟ್ಟು ಈ ಥರನೇ ಲೇಯರ್ ಮಾಡ್ಕೊಂಡು ನಿಮಗೆ ಈ ಪರೋಟ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಈ ಥರ ತೊಗೊಂಡ್ಬಿಟ್ಟು ಇದನ್ನು ಈ ಥರನೇ ಬಿಟ್ಟು ಇದನ್ನು ಈ ಥರ ಒಳಗೆ ಇದು ಸೇರಿಸ್ಬೇಕು. ಎಂಡ್ ಇರುತ್ತದೆ ನೋಡಿರಿ, ಅದನ್ನು ಸೇರಿಸಿ ನಾವು ಈ ಥರ ಮಾಡಿದಾಗೆ ನೋಡ್ಬೋದು ನಮ್ಮದು ಫುಲ್ಲು ಲೇಯರು ಕಾಣ್ತಾ ಇದೆ. ಈ ಥರ ಹಿಂದ್ಗಡೆನೂ ಮತ್ತು ಮುಂದ್ಗಡೆನೂ ಕಾಣ್ತಾ ಇದೆ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ 4 ಮಾಡಿ ಇಟ್ಕೊಂಡಿದ್ದೇನೆ. ಇದರೊಳಗೆ ನಾವು ಇವಾಗ ಫಸ್ಟ್ ಮಾಡಿದೆ ನೋಡಿರಿ, ಅದನ್ನು ಈ ಥರನೇ ಸ್ವಲ್ಪ ಸ್ವಲ್ಪನೇ ನಾವು ಈ ಥರ ಮಾಡ್ಕೊಂಡ್ರೆ ನೋಡಿರಿ ನಮ್ಮದು ಲೇಯರು ಫುಲ್ಲಾಗಿ ಬರುತ್ತೆ. ಸ್ವಲ್ಪನೇ ಇದನ್ನು ಈ ಥರನೇ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ತವಾನ ಬಿಸಿಗೆ ಇಟ್ಕೊಂಡಿದ್ರಿ. ಸ್ವಲ್ಪನೇ ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಇವಾಗ ಬಿಸಿ ಆಗಿದೆ. ನಮ್ಮದು ಮಾಡಿರುವಂತಹ ಪರೋಟ ಹಾಕೊಂಡ್ರೆ ಇವಾಗ ನಾವು ಇದನ್ನು ಈ ಥರನೇ ನೋಡಿರಿ, ಈ ಥರ ಹಾಕ್ಕೊಳ್ಳೋಣ. ಅಂದರೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕ್ರಿ. ಸ್ವಲ್ಪನೇ ಇದಕ್ಕೆ ನಾವು ಆಯಿಲು, ಸ್ವಲ್ಪ ಲೇಯರ್ ಒಳಗೆ ಆಯಿಲು ಹೋಗುತ್ತೆ ರೀ. ಈ ಥರ ನೋಡ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಲೇಯರ್ ಲೇಯರ್ ಥರನೇ ಕಾಣ್ತಾಯಿದೆ. ನಾವು ಈ ಕಡೆ ಸ್ವಲ್ಪನೇ ತಿರುಗಿಸಿ ಹಾಕ್ಕೊಳ್ಳೋಣ. ನೋಡ್ಬೋದು, ಈ ಕಡೆಯೂ ನಮ್ಮದು ಲೇಯರು ಓಪನ್ ಆಗಿದ್ದಾವೆ ರೀ. ಅದೇ ಥರನೇ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಇದು ಗರಿ ಗರಿಯಾಗಿ ನಾವು ಬೇಯಿಸ್ಬೇಕಾಗತ್ತೆ ರೀ. ಅಂದರೆ ಈ ಕಡೆ ಒಂದು ಸ್ವಲ್ಪನೇ ಆಯಿಲನ್ನು ಹಚ್ಕೊಳ್ಳೋಣ. ಅಂದರೆ ಇದು ನಾನು ಸಕ್ಕರೆ ಏನು ಯೂಸ್ ಮಾಡಿಲ್ಲ ಇದಕ್ಕೆ, ಮಾಮೂಲಿ ನಾವು ಗೋಧಿ ಹಿಟ್ಟಿನಲ್ಲಿ ಮಾಡಿದ್ದೀವಿ. ಇವಾಗ ನೋಡ್ಬೋದು ರೀ, ನಮ್ಮದು ಮೊದಲನೇ ಹಾಕಿದ್ದು ಪರೋಟ ಈ ಥರನೇ ಲೇಯರಾಗಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾವು ಸೆಕೆಂಡಾಗಿ ಹಾಕಿದೆ ನೋಡಿರಿ, ಇದನ್ನು ಸಹ ನಮ್ಮದು ಪರೋಟ ನೋಡ್ಬೋದು. ಈ ಥರ ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥದ್ದು ರೀ. ಇವಾಗ ನಾನಿದು ರೆಡಿಯಾಗಿದೆ ರೀ, ತೆಗೆದಿಡ್ತಾ ಇದ್ದೀನಿ. ನೋಡ್ಬೋದು ರೀ, ಇಲ್ಲೊಂದು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ನೋಡಿರಿ. ಆ ಲೇಯರು ತುಂಬ ಯೂಸ್ಫುಲ್ಲಾಗಿ, ಅಂದರೆ ತುಂಬ ಈಸಿಯಾಗಿ ನೋಡ್ಬೋದು, ಲೇಯರ್ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನೀವು ನೋಡ್ಬೋದು ರೀ, ನಾನು ಬೇಯಿಸ್ಲಕತ್ರೆ ನಮ್ಮದು ಲೇಯರು ಈ ಥರನೇ ಸಪ್ರೇಟ್ ಆಗ್ತಾಯಿದೆ ನೋಡ್ಬೋದು ರೀ. ಅಂದರೆ ತುಂಬ ಒಂದು ಲೇಯರು ಚೆನ್ನಾಗಿ ಬಂದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಪರೋಟ ಲೇಯರ್ ಲೇಯರ್ ಥರನೇ ನಾನು ಇಷ್ಟಕೊಂಡು ಪರೋಟ ಮಾಡಿದ್ದೇನೆ. ಅಂದರೆ ಸ್ವಲ್ಪ ಇವಾಗ ನಾವು ಇದಕ್ಕೆ ನೋಡಿರಿ ಒಂಥರನೇ ಈ ಥರ ನಾವು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ನೋಡ್ಬೋದು ಪರೋಟ. ಇವಾಗ ನೋಡಿರಿ, ನಮ್ಮದು ಫುಲ್ಲು ಪರೋಟ ಈ ಥರನೇ ಮೇಲ್ಗಡೆದು ಈ ಥರ ಲೇಯರು ಫುಲ್ಲು ಓಪನ್ ಆಗಿದೆ ನೋಡ್ಬೋದು. ಇಲ್ಲಿ ನೋಡಿರಿ, ಈ ಥರನೇ. ಮತ್ತು ಅಂದರೆ ನಾನು ಸಕ್ಕರೆದು ಏನು ಹಾಕಿಲ್ಲ ನೋಡ್ಬೋದು ರೀ. ತುಂಬ ಚೆನ್ನಾಗಿ ಬಂದಿದೆ ಪರೋಟ. ನೀವು ಮನೆಯಲ್ಲಿ ಇದೇ ಥರನೇ ಪರೋಟ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅಲ್ರಿ, ತುಂಬ ಸುಲಭವಾಗಿ ಮಾಡುವಂತಹ ಪರೋಟ ನೀವು ಮನೆಯಲ್ಲಿ ಒಂದ್ಸತಿ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.